ಸ್ನೇಹಿತರೆ, ನಿಮಗೆಲ್ಲರಿಗೂ ನಮಸ್ಕಾರ. ಭಾರತದ ಪುಣ್ಯ ಭೂಮಿಯಲ್ಲಿ ಎಷ್ಟೋ ದೇಗುಲಗಳಿವೆ, ಎಷ್ಟೋ ಕತೆಗಳಿವೆ. ಆದ್ರೆ ಕೆಲವೊಂದು ಸ್ಥಳಗಳು ತಮ್ಮ ಅದ್ಭುತ ಪವಾಡಗಳಿಂದಲೇ ಜನರ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಆಗೊಂದು ಪವಿತ್ರ ಸ್ಥಳವೇ ಕರ್ನಾಟಕದ ಹಾಸನ ಜಿಲ್ಲೆಯ ಶ್ರೀ ಹಾಸನಾಂಬ ದೇವಸ್ಥಾನ. ಸ್ನೇಹಿತರೆ, ನೀವು ನಂಬುತ್ತೀರಾ? ಈ ದೇವಿ ವರ್ಷದಲ್ಲಿ ಕೇವಲ ಹತ್ತರಿಂದ ಹನ್ನೆರಡು ದಿನ ಮಾತ್ರ ದರ್ಶನ ಕೊಡ್ತಾಳೆ. ಉಳಿದ ಮುನ್ನೂರ ಐವತ್ತು ದಿನ ದೇವಾಲಯದ ಒಳಗೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಾ? ಇಂದು ಅದನ್ನೇ ತಿಳಿದುಕೊಳ್ಳೋಣ. ಇದು ಕೇವಲ ಕಥೆಯಲ್ಲ, ಇದು ಒಂದು ನಂಬಿಕೆ, ಪವಾಡ ಮತ್ತು ಶಕ್ತಿಯ ಪಯಣ. ಸ್ನೇಹಿತರೆ, ಪುರಾತನ ಹಿಂದೂ ಧರ್ಮದಲ್ಲಿ ಶಕ್ತಿ ಪೂಜೆ ಎಂದರೆ ಅದು ದೇವಿಯ ಆರಾಧನೆ. ಹಾಗೆ ಶಕ್ತಿ ತತ್ವದ ಮೂಲ ಕತೆ ಸಪ್ತಮಾತೃಕೆಯರ ಜನ್ಮದಿಂದ ಆರಂಭವಾಗುತ್ತದೆ. ಒಮ್ಮೆ ಲೋಕದಲ್ಲಿ ರಕ್ತ ಬೀಜಾಸುರ ಎಂಬ ಭಯಂಕರ ರಾಕ್ಷಸನ ಅಟ್ಟಹಾಸ ಮಿತಿ ಮೀರಿತ್ತು. ಬ್ರಹ್ಮನಿಂದ ಪಡೆದ ವರದಿಂದ ಅವನಿಗೆ ಒಂದು ವಿಚಿತ್ರ ಶಕ್ತಿ ಇತ್ತು. ಅವನ ರಕ್ತದ ಒಂದೇ ಒಂದು ಹನಿ ನೆಲಕ್ಕೆ ಬಿದ್ದರೂ ಆ ಹನಿಯಿಂದ ಸಾವಿರಾರು ಹೊಸ ರಕ್ತ ಬೀಜಾಸುರರು ಹುಟ್ಟುತ್ತಿದ್ದರು. ಕಲ್ಪನೆ ಮಾಡಿಕೊಳ್ಳಿ ಸ್ನೇಹಿತರೆ, ಅಂತ ಶತ್ರುವನ್ನ ದೇವತೆಗಳೇ ಸಂಹರಿಸಲಾರರು. ಲೋಕದ ಧರ್ಮ ಸಿಡಿಲಿನಂತೆ ಕುಸಿದು ಹೋಗಿತ್ತು. ಅದರಿಂದ ದೇವತೆಗಳ ಸೇನೆ ಸೋತು ಅವರ ಆದಿ ಪರಾಶಕ್ತಿ ದುರ್ಗಾದೇವಿಯ ಮೊರೆ ಹೋದರು. ದುರ್ಗಾದೇವಿಯು ಉಗ್ರ ರೂಪದಲ್ಲಿ ಯುದ್ಧಕ್ಕೆ ಇಳಿದಳು. ಆದರೆ ಪ್ರತಿ ಬಾರಿ ಅಸುರನ ರಕ್ತ ನೆಲಕ್ಕೆ ಬಿದ್ದಾಗ ಹೊಸ ರಾಕ್ಷಸರು ಹುಟ್ಟುತ್ತಿದ್ದರು. ಆ ಸಮಯದಲ್ಲಿ ಪರಾಶಕ್ತಿ ಮಹಾ ನಿರ್ಧಾರ ಕೈಗೊಂಡಳು. ತನ್ನದೇ ಶಕ್ತಿಯಿಂದ ಸಪ್ತಮಾತೃಕೆಯರ ಜನ್ಮ ತಾಳುವಂತೆ ಮಾಡಿದಳು. ಒಬ್ಬ ದೇವಿಯ ಶಕ್ತಿ ಸಾಕಾಗಲಿಲ್ಲ. ಹೀಗಾಗಿ ಏಳು ಶಕ್ತಿಗಳು ಭೂಮಿಗೆ ಬಂದವು. ಬ್ರಹ್ಮನ ಶಕ್ತಿಯಿಂದ ಬ್ರಾಹ್ಮಿಣಿ ಹಂಸವಾಹಿನಿಯಾಗಿ, ವಿಷ್ಣುವಿನ ಶಕ್ತಿಯಿಂದ ವೈಷ್ಣವಿ ಗರುಡ ವಾಹಿನಿಯಾಗಿ, ಶಿವನ ಶಕ್ತಿಯಿಂದ ಮಹೇಶ್ವರಿ ವೃಷಭ ವಾಹಿನಿಯಾಗಿ, ಕಾರ್ತಿಕೇಯನ ಶಕ್ತಿಯಿಂದ ಕೌಮಾರಿ ನವಿಲು ವಾಹಿನಿಯಾಗಿ, ಇಂದ್ರನ ಶಕ್ತಿಯಿಂದ ಇಂದ್ರಾಣಿ ಐರಾವತ ವಾಹಿನಿಯಾಗಿ, ವಿಷ್ಣುವಿನ ವಾರಾಹ ಅವತಾರದಿಂದ ವಾರಾಹಿ ಹಂದಿಮುಖಿಯಾಗಿ ಮತ್ತು ದುರ್ಗಾದೇವಿಯ ಉಗ್ರ ರೂಪದಿಂದ ಚಾಮುಂಡೇಶ್ವರಿ ಕಪಾಲ ಹಿಡಿದು ಭಯಂಕರ ಶಕ್ತಿಯಾಗಿ. ಈ ಏಳು ದೇವಿಯರೇ ಸಪ್ತಮಾತೃಕೆಯರು. ಅವರು ರಕ್ತ ಬೀಜಾಸುರನ ವಿರುದ್ಧ ಪ್ರಬಲ ಯುದ್ಧಕ್ಕೆ ಇಳಿದರು. ಭೂಮಿ ನಡುಗಿತು, ಆಕಾಶ ಕತ್ತಲಾಗಿತ್ತು. ಚಾಮುಂಡಿ ದೇವಿಯು ರಕ್ತ ಬೀಜಾಸುರನ ರಕ್ತ ನೆಲಕ್ಕೆ ಬೀಳುವ ಮೊದಲೇ ಕುಡಿದು ಬಿಟ್ಟಳು. ಹೀಗೆ ಹೊಸ ಅಸುರರ ಹುಟ್ಟು ನಿಂತು ಹೋಯಿತು. ಸಪ್ತಮಾತೃಕೆಯರ ದಾಳಿಯಿಂದ ರಕ್ತ ಬೀಜಾಸುರ ಸಂಪೂರ್ಣವಾಗಿ ಸಂಹಾರಗೊಂಡನು. ಲೋಕದಲ್ಲಿ ಮತ್ತೆ ಶಾಂತಿ ಮರಳಿತು. ಅಸುರ ಸಂಹಾರದ ನಂತರ ಈ ಸಪ್ತಮಾತೃಕೆಯರು ಭೂಲೋಕದಲ್ಲಿ ಸಂಚರಿಸಲು ನಿರ್ಧರಿಸಿದರು. ಅವರು ಭಾರತದೆಲ್ಲೆಡೆ ಪವಿತ್ರ ಸ್ಥಳಗಳನ್ನ ಆರಿಸಿಕೊಂಡು ನೆಲೆಸಿದರು. ಹಾಗೆಯೇ ಅವರು ಕರ್ನಾಟಕದ ಹಸಿರು ಮೈದಾನಗಳಿಗೆ ಬಂದರು. ಇಲ್ಲಿನ ಸೌಂದರ್ಯ, ಶಾಂತಿ ಮತ್ತು ಪವಿತ್ರತೆಯಿಂದ ಆಕರ್ಷಿತರಾದರು. ಅಲ್ಲಿ ಮೂರು ದೇವಿಯರು ಶಾಶ್ವತವಾಗಿ ನೆಲೆಸಿದರು. ಅವರೇ ಹಾಸನಾಂಬೆ, ಶ್ರೀ ಸಿದ್ದೇಶ್ವರ ಮತ್ತು ಶ್ರೀ ಕೆಂಚಾಂಬೆ. ವೀಕ್ಷಕರೇ, ಹಾಸನಾಂಬೆ ಎಂದರೆ ನಗುವ ಅಂಬೆ, ಅಂದರೆ ಹಾಸನ ಎಂದರೆ ನಗೆ, ಅಂಬೆ ಎಂದರೆ ದೇವಿ ಎಂದು ಅರ್ಥ. ಅದಕ್ಕಾಗಿಯೇ ಈ ಪಟ್ಟಣಕ್ಕೂ ಹಾಸನ ಎಂಬ ಹೆಸರಿಡಲಾಯಿತು. ಈ ದೇವಾಲಯವನ್ನ ಕ್ರಿಸ್ತ ಶಕ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರು ನಿರ್ಮಿಸಿದ್ದಾರೆ ಎಂದು ನಂಬಿಕೆ ಇದೆ. ಅವರ ಕಾಲದ ಶಿಲ್ಪಕಲೆ, ಶ್ರದ್ಧೆ ಮತ್ತು ಭಕ್ತಿ ಇಂದಿಗೂ ಈ ದೇವಾಲಯದ ಕಲ್ಲುಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಹಾಸನಾಂಬೆಯ ದೇವಾಲಯ ಕೇವಲ ದೇವರ ಮನೆ ಅಲ್ಲ, ಇದು ಜೀವಂತ ಇತಿಹಾಸ. ಈಗ ಬನ್ನಿ ಸ್ನೇಹಿತರೆ, ದೇವಿಯ ಅತ್ಯಂತ ರೋಮಾಂಚಕ ಪವಾಡದ ಕಡೆ ಹೋಗೋಣ. ಹಾಸನಾಂಬೆ ದೇವಿ ವರ್ಷದಲ್ಲಿ ಕೇವಲ ದೀಪಾವಳಿಯ ಸಮಯದಲ್ಲಿ ಹತ್ತರಿಂದ ಹನ್ನೆರಡು ದಿನ ಮಾತ್ರ ದರ್ಶನ ಕೊಡುತ್ತಾಳೆ. ಉಳಿದ ಮುನ್ನೂರ ಐವತ್ತು ದಿನ ದೇವಾಲಯದ ಬಾಗಿಲುಗಳು ಮುಚ್ಚಿರುತ್ತವೆ. ಬಾಗಿಲು ಮುಚ್ಚುವ ಮೊದಲು ಅರ್ಚಕರು ದೇವಿಯ ಮುಂದೆ ನಂದಾದೀಪ ಹಚ್ಚುತ್ತಾರೆ. ಕಳಶದಲ್ಲಿ ನೀರು, ತಾಜಾ ಹೂವುಗಳು ಮತ್ತು ಅಕ್ಕಿ ಬೆಲ್ಲವನ್ನ ಅರ್ಪಿಸುತ್ತಾರೆ. ಒಂದು ವರ್ಷದ ನಂತರ ಬಾಗಿಲು ತೆರೆಯುವಾಗ ಏನಾಗುತ್ತದೆ ಗೊತ್ತಾ ಸ್ನೇಹಿತರೆ? ಅದ್ಭುತ ಪವಾಡ. ಹಿಂದಿನ ವರ್ಷ ಹಚ್ಚಿದ ದೀಪ ಇನ್ನೂ ಉರಿಯುತ್ತಿರುತ್ತದೆ. ಹೂಗಳು ಬಾಡಿಲ್ಲ, ನೀರು ಕೆಟ್ಟಿಲ್ಲ, ಅಕ್ಕಿ ಬೆಲ್ಲ ಹಾಳಾಗಿಲ್ಲ. ದೇವಿಯ ಶಕ್ತಿ ಯಾವ ಮಟ್ಟಿಗೆ ಇರುತ್ತದೆ ಅನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೇ ಸ್ನೇಹಿತರೆ? ದೇವಾಲಯದ ಮತ್ತೊಂದು ಮನಕುಲುಕುವ ಕತೆ ಇದೆ. ಅದೇ ಸೊಸೆ ಕಲ್ಲು. ಒಮ್ಮೆ ಅರ್ಚಕರ ಮನೆಯ ಸೊಸೆ ತನ್ನ ಅತ್ತೆಯ ಹಿಂಸೆ ಸಹಿಸಲಾಗದೆ ದೇವಿಯ ಮೊರೆ ಹೋಗಿದ್ದಳಂತೆ. ಅವಳು, ತಾಯಿ ನನ್ನನ್ನ ರಕ್ಷಿಸು, ಇಲ್ಲವಾದರೆ ನಿನ್ನಲ್ಲಿ ಲೀನ ಮಾಡು ಎಂದು ಬೇಡಿಕೊಂಡಿದ್ದಳಂತೆ. ಅವಳ ದುಃಖದ ಮೊರೆಯನ್ನು ಕೇಳಿದ ಹಾಸನಾಂಬೆ ಆಕೆಯನ್ನ ಕಲ್ಲಿನ ರೂಪಕ್ಕೆ ಪರಿವರ್ತಿಸಿದಳು. ಇಂದಿಗೂ ಆ ಕಲ್ಲು ದೇವಿಯ ಗರ್ಭಗುಡಿಯ ಮೂಲೆಯಲ್ಲಿ ನಿಂತಿದೆ.
ಪ್ರತಿ ವರ್ಷ ಆ ಕಲ್ಲು ಒಂದು ಅಗಳಷ್ಟು ಗರ್ಭಗುಡಿಯ ಕಡೆ ಚಲಿಸುತ್ತದಂತೆ. ಅದು ಪೂರ್ಣವಾಗಿ ಒಳಗೆ ಸೇರಿದರೆ ಕಲಿಯುಗ ಅಂತ್ಯವಾಗುತ್ತದೆ ಎನ್ನುವುದು ಸ್ಥಳೀಯರ ನಂಬಿಕೆ. ದೀಪಾವಳಿಯ ಸಮಯದಲ್ಲಿ ನಡೆಯುವ ಹಾಸನಾಂಬ ಜಾತ್ರೆ ಅದ್ಭುತ ಉತ್ಸವ. ಲಕ್ಷಾಂತರ ಭಕ್ತರು ಹಾಸನಕ್ಕೆ ಹರಿದು ಬರುತ್ತಾರೆ. ದೇವಾಲಯವನ್ನ ಹೂಗಳಿಂದ, ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗುತ್ತದೆ. ಹೋಮ, ಹವನ, ವಿಶೇಷ ಪೂಜೆಗಳು ನಡೆಯುತ್ತಿರುತ್ತವೆ. ಇದು ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಇದು ಜನರ ನಂಬಿಕೆ, ಸಂಸ್ಕೃತಿ ಮತ್ತು ಐತಿಹಾಸಿಕ ಪರಂಪರೆಯ ಸಂಕೇತವಾಗಿರುತ್ತೆ. ಹೀಗೆ ರಕ್ತ ಬೀಜಾಸುರನ ಸಂಹಾರಕ್ಕಾಗಿ ಜನಿಸಿದ ಸಪ್ತ ಮಾತೃಕೆಯರಲ್ಲೊಬ್ಬಳೇ ನಮ್ಮ ಶ್ರೀ ಹಾಸನಾಂಬೆ ದೇವಿ. ಹೊಯ್ಸಳರ ಆಶ್ರಯದಲ್ಲಿ ನಿರ್ಮಿತವಾದ ಈ ದೇವಾಲಯದ ಜೀವಂತ ಪವಾಡಗಳ ಸಾಕ್ಷಿಯಾಗಿದೆ. ವರ್ಷದಲ್ಲಿ ಒಮ್ಮೆ ಮಾತ್ರ ಕಾಣುವ ದೇವಿಯ ದರ್ಶನ, ಬಾಡದ ಹೂಗಳು, ಉರಿಯುವ ದೀಪ, ಇವು ಎಲ್ಲವೂ ದೇವಿಯ ನಿರಂತರ ದಿವ್ಯ ಶಕ್ತಿಯ ಚಿಹ್ನೆಯಾಗಿದೆ. ಸ್ನೇಹಿತರೆ, ಈ ಪವಿತ್ರ ಕತೆ ನಿಮಗೆ ಹೇಗನಿಸ್ತು? ನಿಮ್ಮ ಹೃದಯ ಸ್ಪಂದಿಸಿದ್ರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ. ಮತ್ತೆ ಇಂತಹ ಪವಿತ್ರ ಪವಾಡ ಕತೆಗಳನ್ನ ಕೇಳಬೇಕಂದರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನನಗೆ ತುಂಬಾ ಖುಷಿಯಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅದ್ಭುತ ದೇವಾಲಯದ ಕತೆ ತೆಗೆದುಕೊಂಡು ಬರ್ತೀನಿ. ಅಲ್ಲಿಯವರೆಗೂ ಜೈ ಹಾಸನಾಂಬೆ, ಸಕಲ ಸಿದ್ಧಿದಾಯಿ ಶ್ರೀ ಹಾಸನಾಂಬಿಗೆ ಜಯವಾಗಲಿ.